ಕೊನೆಯ ಹೇಳಿಕೆಯೂ ಅಷ್ಟೇ ಇಂಪಾರ್ಟೆಂಟು. ಸಚಿವರುಗಳು ಮತ್ತು ಮಾಜಿ ಸಚಿವರ ಡಿನ್ನರ್ ಮೀಟಿಂಗ್ ಬಗ್ಗೆ ಕೇಳಿದಾಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಯಿಸಬೇಕು, 4-5 ಜನ ಡಿಸಿಎಂ ಮಾಡಬೇಕು ಅಂತ 2.5 ವರ್ಷದಿಂದ ಮೀಟಿಂಗ್ ಮಾಡ್ತಿದ್ದಾರೆ, ಏನು ಆಗಿಲ್ವಲ್ಲ ಅಂತ. 2.5 ವರ್ಷದಿಂದಲೂ ಮೀಟಿಂಗ್ ಮಾಡ್ತಾ ಇದ್ದಾರಲ್ಲ, ಏನೂ ಆಗಿಲ್ಲ, ಇದೇನು ನನಗೆ ಹೊಸದಲ್ಲ ಅಂತ. ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಇಬ್ಬರು ಪೊಲಿಟಿಕಲ್ ರಿಪೋರ್ಟರ್ಗಳು ಮಾರುತೇಶ್ ಮತ್ತು Vidya. Yes Prashant, any new update from Delhi? ಏನಂದ್ರಂತೆ ಮಲ್ಲಿಕಾರ್ಜುನ ಖರ್ಗೆ ಅವರು? ಕೆಲವರು ಹೇಳ್ತಾರೆ ಸ್ವಲ್ಪ ಸಿಟ್ಟಿನಲ್ಲಿದ್ದರು, ಹೀಗೆಲ್ಲ ಗುಂಪು ಕಟ್ಕೊಂಡು ಬರಬಾರ್ದು ನೀವು ಅಂತೆಲ್ಲ ಬೈದರು ಅಂತ. ಇನ್ನು ಕೆಲವರು ಅಂದರೆ ಅಫ್ಕೋರ್ಸ್ ಅದನ್ನ ಹೇಳೋರು ಯಾರ ಕಡೆಯವರು, ಇದನ್ನ ಹೇಳೋರು ಯಾರ ಕಡೆಯವರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹೋಗಿರುವ ಶಾಸಕರ ಕಡೆಯವರು ಹೇಳ್ತಾರೆ ಇಲ್ಲ ತುಂಬ ಚೆನ್ನಾಗಿ ಕೇಳಿಸ್ಕೊಂಡ್ರು, ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ.
ಅದಕ್ಕೆ ನೋಡಿ, ನಿನ್ನೆಯಿಂದ ನಡೀತಾ ಇರತಕ್ಕಂಥ ಬೆಳವಣಿಗೆಗಳು ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ಹೊಸ ತಲೆನೋವನ್ನು ತಂದಿವೆ ಅಂತಕ್ಕಂಥದ್ದು ಸ್ಪಷ್ಟ.
ಎಸ್.
ಯಾಕಂದರೆ ನಿನ್ನೆಯವರೆಗೆ ಒಂದು ರೀತಿ ರ್ಯಾಪ್ ರೀತಿಯ ಸಿಚುವೇಶನ್ ಇತ್ತು.
ಹ್ಞೂ ಹ್ಞೂ
ಅಂದರೆ ಎಲ್ಲವೂ ಮುಗುಮ್ಮಾಗಿ ಮಾತಾಡ್ತಾ ಇದ್ರು, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ, ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅದೇ ಅಂತಿಮ. ಆ ಧಾಟಿಯಲ್ಲಿ siddaramaiah ನವರ ಬಣದವರು ಮಾತಾಡ್ತಿದ್ರು, dk shivakumar ಮಾತಾಡ್ತಾ ಇದ್ರು.
ಹ್ಞೂ
siddaramaiah ನವ್ರನ್ನ ಕೇಳಿದ್ರು ಅದೇ ಹೇಳ್ತಾ ಇದ್ರು, dk shivakumar ಕೇಳಿದ್ರು ಕೂಡ ಏನೂ ಇಲ್ಲ, ಮಾಧ್ಯಮ ಸೃಷ್ಟಿ, ಇವೆಲ್ಲ ಮಾತುಗಳು ಕೇಳಿ ಬರ್ತಾ ಇದ್ವು.
ಹ್ಞೂ
ಏಕಾಏಕಿ 2.5 ವರ್ಷ ಪೂರ್ಣಗೊಂಡ ಬಳಿಕ ಮತ್ತು siddaramaiah ನವರ ದಿಲ್ಲಿ ಯಾತ್ರೆಯ ಬಳಿಕ ಎಲ್ಲವೂ ಕೂಡ ಬಹಿರಂಗವಾಗ್ತಾ ಇದೆ.
ಹ್ಞೂ
siddaramaiah ನವರು ಕೂಡ ತುಂಬ ವೋಕಲ್ ಆಗ್ತಿದ್ದಾರೆ. ಬರೀ ಬಜೆಟ್ ಮಂಡಿಸೋದಷ್ಟೇ ಅಲ್ಲ, ಮುಂದಿನ 2.5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. dk shivakumar ಮೊದಲ ಬಾರಿಗೆ ತಮ್ಮ ಅಸಮಾಧಾನವನ್ನು, ಪ್ರಾಯಶಃ KN Rajanna ಬಗ್ಗೆ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು ಬಿಟ್ಟರೆ ಯಾವತ್ತೂ dk shivakumar ಒಂದು ಅಕ್ಷರವನ್ನು ಕೂಡ ಮಾತಾಡಿರಲಿಲ್ಲ.
ಹೌದು,
ಆದರೆ ಅವರ ಮಾತಿನಲ್ಲೂ ಕೂಡ ಆ ಒಂದು ನನಗನ್ಸುತ್ತೆ ಅದು ಆತಂಕದ ಗೆರೆಗಳು dk shivakumar ಮಾತಿನಲ್ಲೂ ಕೂಡ ಕಾಣ್ತಾ ಇವೆ. siddaramaiah ನವರು ಒಂದು ವೇಳೆ ಆಟವನ್ನು ಬದಲಾಯಿಸ್ಬಿಡ್ತಾರಾ, ಹೈಕಮಾಂಡ್ ಮೇಲೆ ಒತ್ತಡ ತಂದು ಏನನ್ನೂ ಮಾಡಲಿಕ್ಕೆ ಬಿಡದ ಪರಿಸ್ಥಿತಿ ಸೃಷ್ಟಿಯಾಗತ್ತಾ? ಆ ಕಾರಣದಿಂದ dk shivakumar ಕೂಡ ವೋಕಲ್ ಆಗಿ ಮಾತಾಡ್ತಿದ್ದಾರೆ. ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾ ಇದ್ದಾರೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಪ್ರಯತ್ನ ಇರೋದು ಹೊಸತೇನಲ್ಲ, 2.5 ವರ್ಷದಿಂದ ನಡೀತಾ ಇದೆ. 3-4 ಉಪಮುಖ್ಯಮಂತ್ರಿಗಳು ಬೇಕು ಅನ್ನೋದೇನು ಹೊಸತೇನು ನಡೀತಾ ಇಲ್ಲ, 2.5 ವರ್ಷದಿಂದ ನಡೀತಾ ಇದೆ.
ಹ್ಞೂ ಹ್ಞೂ
ಈ ಮಾತನ್ನ ಕೇಳಿದ್ರೆ ಎರಡು ಬಣಗಳು ತಮ್ಮ ತಮ್ಮ ಹಠವನ್ನ ಇನ್ನಷ್ಟು ದಿಟ್ಟವಾಗಿ ಸ್ಫುಟವಾಗಿ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗ ಅಂತಿಮವಾಗಿ ಅಜಿತ್, dk shivakumar ಬೆಂಬಲಿಗರು ತಮ್ಮ ತಮ್ಮ ಈಗ 40 ಶಾಸಕರು ನಾಳೆ ಹೋಗ್ತಾರೆ ಅಂತಕ್ಕಂಥ ಸುದ್ದಿ ಇದೆ.
ಹ್ಞೂ
dk shivakumar ಬಳಿ ಎಕ್ಸಾಕ್ಟ್ಲಿ ಶಾಸಕರೆಷ್ಟು ಅಂತಕ್ಕಂಥದ್ದು, ಒಂದು ವೇಳೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಶಾಸಕರನ್ನು ತೆಗೆದುಕೊಂಡು ಹೋಗ್ತಾರಾ? ಹೋದಾಗ ಅದು ಶೋ ಆಫ್ ಸ್ಟ್ರೆಂತ್ನ ಸ್ವರೂಪವನ್ನು ಪಡೆದುಕೊಳ್ಳುತ್ತಾ?
ಪಡೆದುಕೊಳ್ಳುತ್ತಾ. ಎಸ್.
ಯಾಕಂದರೆ 2023ರಲ್ಲಿ ಶಾಂಗ್ರಿಲಾ ಹೋಟೆಲ್ನಲ್ಲಿ ಶಾಸಕಾಂಗ ಪಕ್ಷದ ಸಭೆ ಕರೆದಾಗ ಒನ್ ಲೈನ್ ರೆಸಲ್ಯೂಷನ್ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ನಡೆದಿತ್ತು. ಯೂಸಲಿ ನಡೆಯುತ್ತೆ, ಸೋನಿಯಾ ಗಾಂಧಿ ಅಥವಾ ರಾಹುಲ್ ಗಾಂಧಿ ಅವರ ಮೇಲೆ ವಿಶ್ವಾಸವಿದೆ, ಅವರು ತೀರ್ಮಾನ ತೆಗೆದುಕೊಳ್ತಾರೆ ಅಂತ. ಆದರೆ siddaramaiah ಹೇಳಿದ್ರು, ಒನ್ ಲೈನ್ ರೆಸಲ್ಯೂಷನ್ ನಂತರ ಫಸ್ಟು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ವೋಟಿಂಗ್ ನಡೀಲಿ ಅಂತ siddaramaiah ನವರ ಬಣ ಹೇಳ್ತು. ಕೊನೆಗೆ HK Patil face saving ಆಗಿ ಬಂದ್ರು, ಬೇಡ ಬೇಡ ಬಹಳ ತಪ್ಪು ಸಂದೇಶ ಹೋಗುತ್ತೆ, ದಿಲ್ಲಿಗೆ ಹೋಗ್ಲಿ, ದಿಲ್ಲಿಯಲ್ಲಿ ಒನ್ ಲೈನ್ ರೆಸಲ್ಯೂಷನ್ ಮಾಡಿ ದಿಲ್ಲಿಗೆ ಕಳಿಸೋಣ, ಅವ್ರು ತೀರ್ಮಾನ ಮಾಡಲಿ ಅಂತ. ಆದರೆ ವಾಪಸ್ ಬಂದು siddaramaiah ನವರು ಅದರ ವೋಟಿಂಗ್ ನಡೆಯುವಂತೆ ನೋಡ್ಕೊಂಡಿರೋದು. ಬರೀ ಇವತ್ತಲ್ಲ, 2023ರಲ್ಲೂ ನಡೀತು, 2013ರಲ್ಲೂ ಆ ವೋಟಿಂಗ್ ನಡೆದಿತ್ತು. ಈಗ ನಾಳೆ dk shivakumar ಬಣ ಎಷ್ಟು ಶಾಸಕರನ್ನ, ಒಂದು ವೇಳೆ ಹೆಚ್ಚಿನ ಸಂಖ್ಯೆಯ ಶಾಸಕರನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಪ್ರಯತ್ನ ಮಾಡಿದ್ರು ಅಂತ ಅನ್ಕೊಳ್ಳೋಣ, ಆಗ ಹೈಕಮಾಂಡ್ ಮೇಲೆ ಎರಡು ರೀತಿ ಒತ್ತಡ ಬೀಳುತ್ತೆ. ಒಂದು, ಹೊರಗೆ ಬರ್ತಕ್ಕಂಥ ಶಾಸಕರು dk shivakumar ಕಟ್ಟ ಬೆಂಬಲಿಗರು, ಅದಾದ್ಮೇಲೆ ಹೈಕಮಾಂಡ್ ನಿಷ್ಠ ಶಾಸಕರು ಇರ್ತಾರೆ, ಅದಾದ್ಮೇಲೆ siddaramaiah ನವರ ಬಣದ ಶಾಸಕರು ಇರ್ತಾರೆ. dk shivakumar ಜೊತೆ ದಿಲ್ಲಿಗೆ, ಅಂದ್ರೆ dk shivakumar ಪರವಾಗಿ ದಿಲ್ಲಿಗೆ ಹೋಗ್ತಕ್ಕಂಥ ಶಾಸಕರು ಸ್ಪಷ್ಟವಾಗಿರ್ತಕ್ಕಂಥ ಒತ್ತಾಯವನ್ನ ಮಾಡಿದಾಗ ಹೈಕಮಾಂಡ್ ಶ್ರಗ್ ಆಫ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? ಅಥವಾ ಕೊನೆಗೆ ಹೈಕಮಾಂಡ್ siddaramaiah ನವರ ಬಣ ಮತ್ತು dk shivakumar ಬಣದ ನಡುವೆ ಒಂದು ವೋಟಿಂಗ್ ಡೆಮೊಕ್ರೆಟಿಕಲಿ ನಡೀಲಿ, ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ, ಅವ್ರಿಗೆ ಡೆಮೊಕ್ರೆಟಿಕಲಿ ನಂಬರ್ಸ್ ಇಲ್ಲ ಅಂದ್ರೆ ಇವರಾಗ್ಲಿ ಅನ್ನುವ ಸ್ಥಿತಿಗೆ ಬರುತ್ತಾ? ಯಾಕಂದ್ರೆ ಒಂದ್ ಕಡೆ dk shivakumar ಅವರ ಮಾತನ್ನ ಗಮನಿಸಿದ್ರೆ ಹೈಕಮಾಂಡ್ ನನ್ನನ್ನ ಮುಖ್ಯಮಂತ್ರಿ ಮಾಡ್ತಾ ಇಲ್ಲ ಅನ್ನುವ ನೋವು ಅವರ ಮಾತಿನಲ್ಲಿ 2 ದಿನಗಳಿಂದ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಷ್ಟು ದಿನಗಳವರೆಗೆ ಆ ನೋವು ಇರಲಿಲ್ಲ ಅವ್ರಿಗೆ.
ಕಾಣಿಸ್ತಾ ಇದೆ.
ಈಗ ಆ ನೋವು ನಾನು ಫ್ರಸ್ಟ್ರೇಷನ್ ಅಂತ ಕರೆಯಲ್ಲ, maybe that is also a part of strategy ಅಂತ ತೆಗೆದುಕೊಂಡ್ರು ಕೂಡ, ಇನ್ನೊಂದು ಕಡೆ siddaramaiah ನವರು ಕೂಡ ಬಹಳ ಫರ್ಮ್ ಆಗಿದ್ದಾರೆ. ಚಾಮರಾಜನಗರಕ್ಕೆ ಹೋಗಿ ಹೇಳ್ತಾರೆ, ಇಲ್ಲ ಅದೊಂದು ಜಿಂಕ್ಸ್ ಇತ್ತು, ಚಾಮರಾಜನಗರಕ್ಕೆ ಹೋದ್ರೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಾಗತ್ತೆ ಅಂತ. ನನಗೆ ಆ ಹೆದರಿಕೆ ಇಲ್ಲ, ನಾನು ಮುಂದುವರಿತೀನಿ 5 ವರ್ಷ, 17ನೇ ಬಜೆಟ್ ಮಾಡ್ತೀನಿ ಅಂತ ಒಂದು ಕಡೆ ಹಾವನೂರು ಸಭೆಯಲ್ಲಿ ಹೇಳಿದರು. ಇವತ್ತು ಹೇಳ್ತಿದ್ದಾರೆ ಇಲ್ಲ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತಕ್ಕಂಥದ್ದು. ಅದರ ಅರ್ಥ ಏನು? ಪಬ್ಲಿಕ್ ಪೋಸ್ಚರಿಂಗ್ ಅವರು ಮಾಡ್ತಿದ್ದಾರೆ ಅಂತಂದ್ರೆ ಹೈಕಮಾಂಡ್ಗೂ ಕೂಡ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿ ಬಂದಿದ್ದಾರೆ. ಈಗ ಇದು ಸ್ಥಿತಿ ಹೇಗಿದೆ ಅಂತಂದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆದಿದೆ. ಅಮಿಕಸ್ ಕ್ಯೂರಿ ಏನು ಹೇಳ್ತಾರೆ ಅಂತಕ್ಕಂಥದ್ದು ಕೂಡ ಹೈಕಮಾಂಡ್ ಕೇಳಿಸ್ಕೊಂಡಿದೆ. ಅಂತಿಮವಾಗಿ ಜಜ್ಮೆಂಟ್ ರಿಸರ್ವ್ ಮಾಡಿದ್ರೆ ಎಷ್ಟು ದಿನ ಮಾಡಬೇಕು, ಅಥವಾ ಇನ್ನೂ ಹೈಯರ್ ಬೆಂಚಿಗೆ ಅದನ್ನು ತಳ್ಳಿ ಹಾಕ್ಬೇಕಾ, ಈ ಎಲ್ಲ ಅಂಶಗಳನ್ನು ಹೈಕಮಾಂಡ್ಗೆ ಇದೊಂದು ದೊಡ್ಡ ತಲೆನೋವಿನ ಅಂಶ ಅಜಿತ್. ಇಷ್ಟು ದಿನಗಳವರೆಗೆ ಕರ್ನಾಟಕವನ್ನು siddaramaiah ನವರು dk shivakumar balance ಮಾಡಿ ನಡೆಸ್ಕೊಂಡು ಹೋಗ್ತಾ ಇದ್ರು. 2.5 ವರ್ಷದ ನಂತರ ಏನಾಗತ್ತೆ ನೋಡೋಣ ಅಂತಕ್ಕಂಥದ್ದು. ಬಟ್ ನಿನ್ನೆಯಿಂದ ನಡೀತಾ ಇರತಕ್ಕಂಥ ಬೆಳವಣಿಗೆಗಳು ಬಹುತೇಕ ಕಳೆದ 20-21 ವರ್ಷಗಳಲ್ಲಿ ಮೊದಲ ಬಾರಿಗೆ ಈ ಬೆಳವಣಿಗೆಗಳು ನಡೀತಾ ಇವೆ ಅಜಿತ್. 40 ಜನ ಶಾಸಕರು ಹೋಗೋದು, 10 ಜನ ಶಾಸಕರು ದಿಲ್ಲಿಗೆ ದೌಡ್ ಹೋಗ್ಲಿ.
ಹೌದು, ಕರೆಕ್ಟ್. ಹೌದು.
ನನಗನ್ಸುತ್ತೆ, if my memory goes right, 1991, 92, 93ಯಲ್ಲಿ ಅಂದರೆ ವೀರೇಂದ್ರ ಪಾಟೀಲ್, ಬಂಗಾರಪ್ಪ, ವೀರಪ್ಪ ಮೊಯ್ಲಿ ಅವರನ್ನು ತೆಗೆದ್ರು, ಬಂಗಾರಪ್ಪನವ್ರು ತಂದು, ಬಂಗಾರಪ್ಪನವ್ರು ತೆಗೆದು ವೀರಪ್ಪ ಮೊಯ್ಲಿ ಅವರನ್ನು ತಂದರು.
ಹ್ಞೂ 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 ಹ್ಞೂ
ಆ ಬೆಳವಣಿಗೆಗಳ ನಂತರ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಒಂದು ನಾಯಕತ್ವವನ್ನು ಒಪ್ಪಿಕೊಂಡಿತ್ತು. It was S.M.
ಹ್ಞೂ
Krishna from 99 to 2004, 2013 to 18 Siddaramaiah.
S.
ಈ ಬಾರಿ 2.5 ವರ್ಷ ಕೂಡ ಅಂಥ ಬೆಳವಣಿಗೆ ನಡೆದಿರಲಿಲ್ಲ.
ಹ್ಞೂ
ಈಗ ಈ ಬೆಳವಣಿಗೆಗಳು ನಡೀತಾ ಇರುವಾಗ ಎಲ್ರಿಗೂ ಗೊತ್ತು siddaramaiah ನವರು ಏನು ಬಯಸ್ತಾ ಇದ್ದಾರೆ, dk shivakumar ಏನು ಬಯಸ್ತಾ ಇದ್ದಾರೆ, ತಟಸ್ಥ ಬಣ ಏನು ಬಯಸ್ತಾ ಇದೆ ಎಲ್ರಿಗೂ ಗೊತ್ತು ಅಜಿತ್. ಬಟ್ ಹೈಕಮಾಂಡ್ ಏನು ಬಯಸ್ತಾ ಇದೆ, ರಾಹುಲ್ ಗಾಂಧಿ ಏನು ಬಯಸ್ತಾ ಇದ್ದಾರೆ, that is biggest question mark. ನನಗನ್ಸುತ್ತೆ ಅಜಿತ್, DK ಶಿವಕುಮಾರರ ಒಂದು ರೀತಿ ಹಾದಿಗೆ ಅಡೆತಡೆಯಾಗಿ ನಿಂತಿರೋದು ಕಳೆದ ಒಂದು ವಾರದಿಂದ. ನೋ ಡೌಟ್ siddaramaiah ನವರು ನ್ಯಾಚುರಲಿ ಪ್ರಯತ್ನ ಮಾಡ್ತಾರೆ ಇದ್ದಷ್ಟು ದಿನ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ. ಬಟ್ ಆ ಹಾದಿಗೆ ಅಡೆತಡೆಯಾಗಿ ಸೋನಿಯಾ ಮತ್ತು ಪ್ರಿಯಾಂಕಾ ಗಾಂಧಿ ಸ್ವಲ್ಪ ಪೂರಕವಾಗಿದ್ದರೆ ರಾಹುಲ್ ಗಾಂಧಿ ಇಂಡಿಸಿಸಿವ್ ಇದ್ದಾರೆ ಈ ವಿಷಯದಲ್ಲಿ.
ಎಸ್.
ಅವರು ಬೇಗನೆ ನಿರ್ಣಯ ತೆಗೆದುಕೊಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
Because execution ಯಾರು ಮಾಡೋರು, ನಾಳೆ ಹೆಚ್ಚು ಕಡಿಮೆ ಆದರೆ ಏನು ಮಾಡೋರು?
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
siddaramaiah ನವರು ಎಷ್ಟರ ಮಟ್ಟಿಗೆ ನಾಳೆ ಒಂದು ವೇಳೆ ಒಂದು ರೀತಿಯ ಬಂಡಾಯವನ್ನು siddaramaiah ನವರು ಹೂಡಿದರೆ ಏನಾಗತ್ತೆ?
ಹ್ಞೂ
dk shivakumar ಒಂದು ವೇಳೆ ಅಧಿಕಾರವನ್ನು ಬಿಟ್ಟು ಕೊಡದೇ ಇದ್ರೆ ಅಜಿತ್, ನೋಡಿ ನಿನ್ನೆವರೆಗಿನ ಮಾತುಕತೆಗಳನ್ನು ನೋಡಿ ನೀವು, ನಾನು ಬ್ಲ್ಯಾಕ್ ಮೇಲ್ ಮಾಡಲ್ಲ, ಹೈಕಮಾಂಡ್ ಮಾತೆ ಅಂತಿಮ, ಎರಡು ಬಣ ಹೇಳ್ತಾ ಇತ್ತು.
ಹೌದು,
ನಿನ್ನೆ ರಾಜಣ್ಣ ಹೇಳಿದರು, ಯಡಿಯೂರಪ್ಪನವರು BJPಗೆ ಅನಿವಾರ್ಯ, ದೇವೇಗೌಡರು JDSಗೆ ಅನಿವಾರ್ಯ, siddaramaiah ನವರು ಕಾಂಗ್ರೆಸ್ಗೆ ಅನಿವಾರ್ಯ.
ಕಾಂಗ್ರೆಸ್ಸಿಗೆ ಅನಿವಾರ್ಯ.
ಬಹಳ ಸ್ಪಷ್ಟ ಶಬ್ದ ಇತ್ತು. ಇವತ್ತು dk shivakumar ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾ ಇದ್ದಾರೆ, ಇದನ್ನು ನಾನು ನೋಡದ ರಾಜಕಾರಣ ಅಲ್ಲ, 4 ಉಪಮುಖ್ಯಮಂತ್ರಿ, PCC president ಬದಲಾವಣೆ 2.5 ವರ್ಷದಿಂದ ನಡೀತಾ ಇದೆ, ಡಿನ್ನರ್ಗಳನ್ನು ನಾನು ನೋಡದ ರಾಜಕಾರಣ ಅಲ್ಲ, ವರಸೆ ಬದಲಾಗ್ತಾ ಇದೆ.
ಎಸ್,
ನೀವು ಕೇಳ್ತಾ ಇದ್ರಿ ನಿನ್ನೆಯ ಪಾರ್ಟಿ ರೌಂಡ್ಸ್ಗೂ ಇವತ್ತಿನ ಪಾರ್ಟಿ ರೌಂಡ್ಸ್ಗೂ ಅಂತರ ಏನು? 24 ಗಂಟೆಯ ಅಂತರವನ್ನು ಒಂದು ಶಬ್ದದಲ್ಲಿ ಹೇಳೋದಾದರೆ siddaramaiah ಮತ್ತು dk shivakumar ಬಣಗಳ ಇಬ್ಬರು ನಾಯಕರ ಮಾತಿನ ವರಸೆ ಬದಲಾಗ್ತಾ ಇದೆ. ಸೊ ಈ ವರಸೆ ಬದಲಾದಾಗ ಹೈಕಮಾಂಡ್ಗೆ ಇದು ತುಂಬ ಸುಲಭವಾಗಿರಲ್ಲ.
ಅರ್ಥ ಇನ್ನು ಇಬ್ರು ಒಂದೊಂದು ಹೆಜ್ಜೆ ಮುಂದೆ ಬಂದಿದ್ದಾರೆ.
ಇದು Asianet news network ಪ್ರಸ್ತುತಿ.